ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಪ್ರೀತಿ ಸದಾ ಇರಲಿ. ಸೊ ಇವತ್ತು ಎರಡು ವಿಚಾರಗಳ ಬಗ್ಗೆ ನಾನು ಮಾತನಾಡಬೇಕಾಗಿದೆ. ನನ್ನ ಅಭಿಪ್ರಾಯವನ್ನು ನಿಮ್ಮ ಜೊತೆ ಹಂಚಿಕೊಳ್ಳೋದು. Two issues I want to analyse it. ಯಾವುದದು? ಒಂದು, ಇಂಡಿಯಾ ಟುಡೇ ಒಂದು ನಡೆಸಿರುವ ಸಮೀಕ್ಷೆ ಬಹಳ ಕುತೂಹಲಕರವಾದದ್ದು. ಈ ದೇಶದಲ್ಲಿ ಮೂಡ್ ಆಫ್ the people, ಜನರ ಮನಸ್ಥಿತಿ ಹೇಗಿದೆ. ಹಾಗೆ ನೋಡಿದ್ರೆ ಇಂಡಿಯಾ ಟುಡೇ ಕೂಡ ಅದು ಗೋಧಿ ಮೀಡಿಯಾದ ಭಾಗ. ಕಳೆದ ಚುನಾವಣೆಯಲ್ಲೂ ಕೂಡ ಅವರು ಸ್ವಲ್ಪ ಬಿ ಜೆ ಪಿ ಪರವಾಗಿತ್ತು, ಸ್ವಲ್ಪ ಅಲ್ಲ ಪೂರ್ಣ. ಆದರೆ ಈಗ ಬಂದಿರುವ ಕೆಲವು ಅಂಕಿಅಂಶಗಳೇನಿವೆ ಅದು ಆ ಚಾನೆಲ್ಲಿಗೂ ಕೂಡ ಆಘಾತಕರವಾದ್ದು. ಯಾಕೆಂದರೆ ಬಿ ಜೆ ಪಿಯ ಪಾಪ್ಯುಲಾರಿಟಿ ಹೇಗಿದೆ ಅನ್ನೋದಿದೆಯಲ್ಲ, ಅವ್ರ ಪ್ರಕಾರ ಬಿ ಜೆ ಪಿ ಪಾಪ್ಯುಲಾರಿಟಿ ಸದಾ ಹಾಗೇ ಇರಬೇಕು ಮೇಲೆ ಅನ್ನುವ ಮನಸ್ಥಿತಿಯ ಚಾನೆಲ್ ಅದು. ನಾನು ಅಂಕಿಅಂಶ ಇಟ್ಕೊಂಡು ತಮ್ಮ ಜೊತೆ ಮಾತನಾಡಬೇಕು ಅಂತ ಅನ್ಸುತ್ತೆ. ಯಾಕೆಂದರೆ ಅದು ಬಿ ಜೆ ಪಿಗೂ ಆಘಾತಕಾರಿ, ಪ್ರಧಾನಿ ಮೋದಿಯವರಿಗೂ ಆಘಾತಕಾರಿ, ಅಮಿತ್ ಶಾ ಅವರಿಗೂ ಆಘಾತ. ಸಮ್ ಇಂಟ್ರೆಸ್ಟಿಂಗ್ ಸ್ಟ್ಯಾಟಿಸ್ಟಿಕ್ಸ್ ಇದೆ ಅದರಲ್ಲಿ. ಸೊ ಅದ್ರ ಬಗ್ಗೆ ನಾವು ಮಾತಾಡ್ತೇನೆ. ಸೆಕೆಂಡ್ ಥಿಂಗ್ ಬಹಳ ಇಂಪಾರ್ಟೆಂಟು, ಚಿತ್ರನಟ ದರ್ಶನ್ಗೆ ಸಂಬಂಧಪಟ್ಟ ಹಾಗೆ. ನಿನ್ನೆ ಒಂದು ಪರಪ್ಪನ ಅಗ್ರಹಾರದ ಆಹಾರದಲ್ಲಿ ಅವರಿದ್ದ ಒಂದು ಚಿತ್ರ ಬಂತು. ಅದನ್ನು ನೋಡಿದರೆ ಯಾವುದೋ ಒಂದು ಅದ್ಭುತವಾದ ರೆಸಾರ್ಟ್ನಲ್ಲಿ ಇದ್ದಂಗೆ ಕಾಣ್ತಾ ಇತ್ತು. ಅವ್ರನ್ನ ಒಂದು ರೆಸಾರ್ಟ್ನಲ್ಲಿ ಇರಿಸಿದ್ದಾರೆ ಅಂತ ಅಂದ್ಕೊಂಡೆ. ಇರಿಸಿದ್ರು ಇರಿಸಿರ್ಬೋದು ಅನ್ಸುತ್ತೆ. ಯಾಕಂದ್ರೆ ದರ್ಶನ್ ಅವರು ಕಾಂಗ್ರೆಸ್ನ ಹಲವು ಶಾಸಕರುಗಳಿಗೆ ಹತ್ರ, ಹೇಳೋಕ್ಕಾಗಲ್ಲ ಈ ಜಗತ್ತಲ್ಲಿ ಏನು ಬೇಕಾದ್ರೂ ನಡಿ ಅಂತ ನನಗನ್ಸಿತ್ತು. ಸೊ ಆದರೆ ಅದರ ಬಹಳ ಗಂಭೀರವಾದ ಮೂರ್ನಾಲ್ಕು ಪ್ರಶ್ನೆಗಳಿವೆ. ಅದಕ್ಕಿಂತ ಮೊದಲು ನಾನು ಪ್ರಿಯಾಂಬಲ್ ಆಗಿ ಹೇಳೋದು, ಈ ಅಭಿಮಾನ ಅನ್ನೋದೇ ಮಹಾನ್ ಅಪಾಯಕಾರಿ. ಇದು ಎಂಥ ಅಪಾಯಕಾರಿಯಾದ್ದು ಅಂದರೆ ಅದು ನಿಮ್ಮ ಯೋಚನಾ ಶಕ್ತಿಯನ್ನು ಕೊಂದ್ಬಿಡುತ್ತೆ, ನಿಮ್ಮನ್ನು ಸ್ಲೇವ್ ಆಗಿ ಮಾಡುತ್ತೆ. ನಾನು ಇಂಥವನ ಅಭಿಮಾನಿ ಅಂತ ತಕ್ಷಣ ನೀವು ಆ ವ್ಯಕ್ತಿಯ ಗುಲಾಮರಾಗಿರ್ತೀರಿ. ಈ ಗುಲಾಮ ಪರಂಪರೆ ಮನಸ್ಥಿತಿ ಏನಿದೆ ಅದು ಈ ದೇಶದಲ್ಲಿ ಬೇರೂರಿದೆ. ನಾನು ಹೇಳಿದ ಅರ್ಥ ಮಾಡ್ಕೊಳ್ಳಿ. ರಾಜಕಾರಣಿಗಳ ಅಭಿಮಾನಿಗಳಿರ್ಬೋದು, ಚಿತ್ರನಟರ. ಈಗ ನಾನು ಹೇಳಿದ ಎರಡು ಇದನ್ನು ಹೇಳಿದೆ ನಾನು. ಒಂದು ಕೇಂದ್ರ ಸರ್ಕಾರದ ಪಾಪ್ಯುಲಾರಿಟಿ, ಮೋದಿಯವರ ಪಾಪ್ಯುಲಾರಿಟಿ. ನಾನೀಗ ಮೋದಿಯವರ ಪಾಪ್ಯುಲಾರಿಟಿ ಇಳಿದಿದೆ ಅಂದರೆ ಮೋದಿ ಭಕ್ತರು ಬಂದು ನನ್ನ ಮೇಲೆ ಅಟ್ಯಾಕ್ ಮಾಡ್ತಾರೆ, ಯಾಕಂದ್ರೆ ಅವರು ಗುಲಾಮರೇ.
ಈ ದರ್ಶನ್ ವಿಚಾರ ಮಾತನಾಡಿದರೆ ದರ್ಶನ್ ಭಕ್ತರು ಬಂದು ಅಟ್ಯಾಕ್ ಮಾಡ್ತಾರೆ, ಅವರು ಗುಲಾಮರೇ. ಈ ಅಭಿಮಾನ ಅನ್ನುವುದು ಗುಲಾಮಗಿರಿಗೆ ನಿಮ್ಮನ್ನು ಕೊಂಡೊಯ್ಯುತ್ತೆ. ಸ್ವತಂತ್ರ ವ್ಯಕ್ತಿತ್ವವಿರುವ ವ್ಯಕ್ತಿ ಅವನು ಯಾರ ಅಭಿಮಾನಿ ಹಾಕೂ ಸಾಧ್ಯ ಇಲ್ಲ. ನಾನು ಇಂಥವರ ಅಭಿಮಾನಿ ಅಂದ ತಕ್ಷಣ ಅವರು ಗುಲಾಮರು ಅನ್ಸಕ್ಕೆ ಪ್ರಾರಂಭ. Anyway, come to the subject. ನಾವು ಈ ದರ್ಶನ್ ಅವರ ಫೋಟೋ ಬಂದು ಏನು ಬಂತು, ಅದಾದಮೇಲೆ ಇವತ್ತು ಗೃಹ ಸಚಿವ ಪರಮೇಶ್ವರ್ ಅವರು ಏಳು ಜನ ಅಧಿಕಾರಿಗಳನ್ನು ಜೈಲಧಿಕ ಜೈಲರು ಸೇರಿದಂತೆ ಅವ್ರನ್ನ ಅಮಾನತ್ನಲ್ಲಿ ಇಟ್ಟಿದ್ದೀವಿ ಅಂದರು. ಈ ಅಮಾನತ್ನಲ್ಲಿ ಇಟ್ಟಿರೋದು ಇದೆಲ್ಲ ನಡೀತಲ್ಲ, ಇದರಿಂದ ಏನೂ ಆಗಲ್ಲ. ಹೇಗೆ ಸುಧಾರಿಸಬೇಕು, ಯಾಕೆ ಹೀಗಾಗಿದೆ ಜೈಲು, ಅದು ಮುಖ್ಯವಾದ್ದು. ಅದಕ್ಕಿಂತ ಮೂರು ಪ್ರಶ್ನೆಗಳು ನನಗೆ ಬಹಳ ಮುಖ್ಯ ಇರೋದು. ಒಂದು, ದರ್ಶನ್ ಅವರಿಗೆ ಈ ರೀತಿ ರಾಜಾತಿಥ್ಯ ಕೊಡುವುದರ ಹಿಂದೆ ಇರುವವರು ಯಾರು? ಇದು ಕೇವಲ ಅಧಿಕಾರಿ ಹಂತದಲ್ಲಿ ನಡೆದದ್ದೇ ಅಥವಾ ಅದಕ್ಕೂ ಮೀರಿ ಸಚಿವರ ಹಂತದಲ್ಲಿ ನಡೆದದ್ದೇ ಅಥವಾ ಅದಕ್ಕೂ ಮೀರಿ ಸರ್ಕಾರದ ಹಂತದಲ್ಲಿ ನಡೆದದ್ದೇ? ಈ ಪ್ರಶ್ನೆಯ ಉತ್ತರ ಕಂಡುಕೋಬೇಕಾಗಿದೆ. ಈಗ ತಕ್ಷಣ ಆಗಬೇಕಾದ್ದು ಅದೇ. ಅವರಿಗೆ ರಾಜ ಗುಂಡ ಒಬ್ಬ ಮಹಾನ್ ಎಷ್ಟೋ ಜನರ ಕೊಲೆ ಮಾಡಿದ ಆರೋಪ ಹೊತ್ತು ವ್ಯಕ್ತಿ ಪಕ್ಕದಲ್ಲಿ ಕೂತ್ಕೋತಾರಲ್ಲ, ಕೂತು ಫೋಟೋ ನಗದು, ಒಂದು ಕೈಯಲ್ಲಿ ಕಾಫಿ ಟೀನೋ ಕಾಫಿನೋ ಇದೆ, ಇನ್ನೊಂದು ಕೈಯಲ್ಲಿ ಸಿಗರೇಟ್ ಇದೆ. ಅಪ್ಪ ಅಪ್ಪ ಅಪ್ಪ, ಇಂಥವರ ಜೊತೆ ಅವರು ಎಂಜಾಯ್ ಮಾಡೋದು ನೋಡಿದರೆ ದರ್ಶನ್ಗೆ ರಿಪೆಂಟೆನ್ಸ್ ಅನ್ನೋದೇ ಇಲ್ಲ. ಒಂದು ಕೃತ್ಯವನ್ನ, ಕ್ರೈಮನ್ನ ಮಾಡಿದವನು ಅವನಲ್ಲಿ ಒಂದು ರಿಪೆಂಟೆನ್ಸ್ ಇದ್ದರೆ ಅವನು ಆ ರೀತಿ ನಗ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಸೊ ಕೊಲೆಯ ಒಂದು ಕೃತ್ಯದಲ್ಲಿ ಭಾಗಿಯಾದ ಮೇಲೂ ಕೂಡ ದರ್ಶನ್ ಅವರ ಮನಸ್ಥಿತಿ ಇದೆಯಲ್ಲ, ಅದು ನಾನು ಬದಲಾಗಿಲ್ಲ ಅಂತ ತೋರಿಸುತ್ತೆ. ಇಫ್ ಏನಾರಾದರೆ I am ready to kill ಅನ್ನೋದನ್ನು ತೋರಿಸುತ್ತೆ. ಸೊ ಅದರಿಂದ ದರ್ಶನ್ ಬದಲಾಗಿಲ್ಲ ಅನ್ನುವುದು ನಿನ್ನೆ ಫೋಟೋ. ಅವ್ರಿಗೆ ರಿಪೆಂಟೆನ್ಸ್ ಇಲ್ಲ. ಜೀವನದಲ್ಲಿ ಎಲ್ಲರೂ ತಪ್ಪು ಮಾಡ್ತಾರೆ, ತಪ್ಪು ಮಾಡಿದಾಗ ಒಂದು ರಿಪೆಂಟೆನ್ಸ್ ಇರಬೇಕು, ಆ ರಿಪೆಂಟೆನ್ಸ್ ಬದಲಿಸಬೇಕು. ಇದು ಯಾವುದೂ ಕಾಣ್ತಾ ಇಲ್ಲ. That is the first thing. Second thing, ರಾಜಕಾರಣಿಗಳ ಬೆಂಬಲ ಅವರಿಗೆ ಇದೆಯಾ ಇಲ್ವಾ ದರ್ಶನ್ಗೆ? ದರ್ಶನ್ಗೆ ರಾಜ ರಾಜಾತಿಥ್ಯವನ್ನು ನೀಡುವುದರ ಹಿಂದೆ ಯಾರ್ಯಾರ ಕಾಂಟ್ರಿಬ್ಯೂಷನ್ ಇದೆ, ಅದು ಹೊರಗಡೆ ಬರಬೇಕು. It should come. The second important thing ಅದು ಅದು ಹೊರಗಡೆ ಬರಲೇಬೇಕಾಗಿದೆ, ಯಾಕೆ ಅದನ್ನ ಹೊರಗೆ ತರಬೇಕಾಗಿದೆ. ಮೂರನೇದು, ಜೈಲಿನ ಈ ಸ್ಥಿತಿ ಸುಧಾರಿಸೋಕೆ ಯಾಕೆ ಸಾಧ್ಯ ಆಗ್ತಾ ಇಲ್ಲ? ವೈ?
ಜೈಲಿನ ಒಳಗಡೆ ಈ ರೀತಿ ಇದ್ರೆ ಆರಾಮಾಗಿ ಒಂದು ಕ್ರೈಮ್ ಮಾಡ್ತಾರೆ, ಮಾವನ ಮನೆಗೆ ಬಂದ ಬರ್ತಾರೆ, ಕೆಲಸ ಇರ್ತಾರೆ, ಜಾಮೀನು ಮೇಲೆ ಹೋಗ್ತಾರೆ. ಇಡೀ system will collapse, system collapse ಆಗುತ್ತೆ ಅಲ್ವಾ? So another point, important point, Darshan ಈ ಕೃತ್ಯ ನಡೆದ ಮೇಲೆ ನಾನು ಅಂದುಕೊಂಡಿದ್ದೆ ಒಂದು ಲಜ್ಜೆ ಮತ್ತು ಬೇಸರ ಚಿತ್ರರಂಗಕ್ಕೆ ಇರಬೇಕಾಗಿತ್ತು. ಕನ್ನಡ ಚಿತ್ರರಂಗ ಲಜ್ಜೆಯಿಂದ ತಲೆ ತಗ್ಗಿಸ್ಬೇಕಾಗಿತ್ತು. ಕನ್ನಡದ ಒಬ್ಬ ಪ್ರಮುಖ ನಾಯಕ ನಟ, ಉದ್ಯಮಕ್ಕೆ ಸಂಬಂಧಪಟ್ಟವನು ಈ ಕೃತ್ಯದಲ್ಲಿ ಆರೋಪಿಯಾಗಿದ್ದಾನಲ್ಲ, ಆದರೆ ಅದು ನನಗೆ ಕಂಡಿಲ್ಲ. ಒಂದು ಕಡೆ ಅವನು ಹೊರಗೆ ಬರಲಿ ಅಂಥೇಳಿ ರಾಕ್ಲೈನ್ ವೆಂಕಟೇಶು, ದೊಡ್ಡಣ್ಣ ಎಲ್ಲ ಯೋ ಇದನ್ನು ಯಾಗವನ್ನು ಮಾಡ್ತಾರೆ. That means ಇವರು ಕೂಡ ಇವರು ಕೂಡ ದರ್ಶನ್ ಅವರ ಪಾಪದಲ್ಲಿ ಪಾಲುದಾರರಾಗಿದ್ದಾರೆ. ಅದಾದ ಮೇಲೆ ಚಿತ್ರನಟರುಗಳು ಹೋಗ್ತಾರೆ, ಹೋಗ್ಬಿಟ್ಟು ದರ್ಶನ ಅಷ್ಟು ಒಳ್ಳೆಯವನಾಗಿದ್ದ, ಇಷ್ಟು ಒಳ್ಳೆಯವನಾಗಿದ್ದ, ನಾನು ದರ್ಶನ ಅವರ ದರ್ಶನ ಮಾಡಿ ಬಂದೆ. ಅದ್ಯಾವುದೋ ಚಿತ್ರನಟಿ ರಚಿತಾ ರಾಮ್ ಅಂತೆ, ಇವರೆಲ್ಲ ಹೋಗ್ಬಿಟ್ಟು ಅಲ್ಲಿ ಹೋಗಿ ಮಾತನಾಡಿ ಅವನು ಮಾಡಿದಾನೆ ಅಂತ ನಂಬಿಲ್ಲ, ಅವನು ಅಂಥವನಲ್ಲ. ಹಾಗಿದ್ರೆ ಪೊಲೀಸರು ನ್ಯಾಯಾಂಗ ಇರೋದನ್ನು ಹರಿಯಕ್ಕಿದ್ರಿ, ನೀವು ಸರ್ಟಿಫಿಕೇಟ್ ಕೊಟ್ಟು ಬಿಟ್ಟರೆ ಬಿಟ್ಟು ಬಿಡ್ತಾರ ಅವ್ರನ್ನ? ಹೌದಾ? ಬಿಟ್ಬಿಡ್ಬೇಕಾ? ದರ್ಶನ್ ಅವರು ಬಹಳ ಒಳ್ಳೆಯವರಾಗಿದ್ದರು, ಅವರು ನಮ್ಮನ್ನು ಚಿತ್ರರಂಗಕ್ಕೆ ಪರಿಚಯಿಸಿದರು, ಯಾವ ಸಾವಿರಾರು ಜನ ಅವರಿಂದ ಊಟ ಮಾಡ್ತಾ ಇದ್ರು, ಬಿಟ್ಟು ಬಿಡ್ಬೇಕಾ? ಕೋರ್ಟ್ ಯಾಕೆ ಬೇಕು? ಮುಚ್ಚಾಕ್ಬಿಡಿ. ಯಾಕೆ ಬೇಕು? ಕೋರ್ಟ್ಗಳು ಯಾಕೆ ಬೇಕು? ಪೊಲೀಸರು ಯಾಕೆ ಬೇಕು? ಇಂಥ ಅಪಾಯಕಾರಿ ಮನಸ್ಥಿತಿಯಲ್ಲಿ ಚಿತ್ರನಟರು ಚಿತ್ರರಂಗ ಬಂದಿದೆ. ಅವ್ರ ಲಜ್ಜೆ ಮಾನ ಮರ್ಯಾದೆ ಇದ್ದಂಗೆ ಕಾಣ್ತಾ ಇಲ್ಲ. ಈ ಬೆಂಬಲ ಕೊಟ್ಟವರು ಯಾರ್ಯಾರಿದ್ದಾರೆ ಅವರು ಕೂಡ ಈ ಕ್ರೈಮ್ನಲ್ಲಿ ಪಾಲುದಾರರು ಅಂತ ನಾನು ನಂಬಿದೆ. You should consider them, ಇವರು part of that crime. You should blame Kannada ಚಿತ್ರರಂಗ, ಈ ಟೈಪಿನ ನಟರುಗಳು, they also should take responsibility ಅಲ್ವಾ? Okay, I will come to the second part of my analysis. ಅದು ಇಂಡಿಯಾ ಟುಡೇ ಮಾಡಿದ ಸಮೀಕ್ಷೆ. ಈ ಸಮೀಕ್ಷೆಯ ಪ್ರಕಾರ ಎರಡು ಸಾವಿರದ ಹದಿನಾಲ್ಕರ ನಂತರ ಪ್ರಥಮ ಬಾರಿಗೆ ಮೋದಿಯವರ ಪಾಪ್ಯುಲಾರಿಟಿ, ಜನಪ್ರಿಯತೆ ಐವತ್ತಕ್ಕಿಂತ ಕೆಳಗೆ ಕುಸಿದಿದೆ.
ಯೂಸುವಲಿ ಎರಡು ಸಾವಿರದ ಹದಿನಾಲ್ಕರ ನಂತರ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರವರೆಗೆ ಅವರ ಪಾಪ್ಯುಲಾರಿಟಿ ಏನಿದೆ ಅದು ಅರವತ್ತು ಪರ್ಸೆಂಟ್ ಎಡಬಡದಲ್ಲಿತ್ತು. ಅಂದರೆ ಇದು ಐವತ್ತು ಪರ್ಸೆಂಟ್ಗಿಂತ ಕಡಿಮೆಗೆ ಕುಸಿದಿದೆ. ಅಂದರೆ ದೇಶದ ಅರ್ಧಕ್ಕಿಂತ ಹೆಚ್ಚು ಜನ ಮೋದಿಯವರನ್ನು ವಿರೋಧಿಸ್ತಾರೆ. ನಾವು Modi still Modi is a popular leader, ಅನುಮಾನ ಇಲ್ಲ. ಅವರ B J P is a number one party, ಅನುಮಾನ ಇಲ್ಲ. ಆದರೆ ದೇಶದಲ್ಲಿ ಅರ್ಧಕ್ಕಿಂತ ಹೆಚ್ಚು ಜನ ಮೋದಿಯವರನ್ನು, ಅವರ ಬಿ ಜೆ ಪಿಯನ್ನು ವಿರೋಧಿಸುತ್ತಿದ್ದಾರೆ. ಅನುಮಾನನೇ ಬೇಕಾಗಿಲ್ಲ. ಅವರ popularity graph is slowly it is coming down, coming down, coming down. ಅದರ ಜೊತೆಗೆ ಒಂದು ರಾಹುಲ್ ಗಾಂಧಿಯವರ ಪಾಪ್ಯುಲಾರಿಟಿ ಏನಿದೆ ಅದು ಇಂಪ್ರೂವ್ ಆಗ್ತಾ ಇದೆ. ಯಾವತ್ತೂ ಕೂಡ ಎರಡು ಸಾವಿರದ ಹದಿನಾಲ್ಕರ ನಂತರ ರಾಹುಲ್ ಗಾಂಧಿಯವರ ಪಾಪ್ಯುಲಾರಿಟಿ ಅದು ಪ್ರತಿಶತ ಹತ್ತೊಂಬತ್ತರನ್ನ ದಾಟೇ ಇರಲಿಲ್ಲ. Now it has reach twenty five percent. Gap ಇರ್ಬೋದು, ಒಂದು ಟ್ವೆಂಟಿ ಪರ್ಸೆಂಟ್ ಗ್ಯಾಪ್ ದೊಡ್ಡದಲ್ಲ ಇಂಡಿಯಾದಲ್ಲಿ, but is emerging as a leader, ಅನುಮಾನ ಬೇಕಾಗಿಲ್ಲ. Then as as well as Congress popularity is also increasing rapidly. What it shows is Congress emerging as an alternative. Congress ಪಕ್ಷ ಆಲ್ಟರ್ನೇಟಿವ್ ಆಗಿ ಎಮರ್ಜ್ ಆಗ್ತಾ ಇದೆ. ಯಾಕಂದರೆ ಎರಡು ಸಾವಿರದ ಹದಿನಾಲ್ಕರಿಂದ ಸುಮಾರು ಇಪ್ಪತ್ತು ಇಪ್ಪತ್ತೊಂದರ ಒಂದು ಬಹಳ ಪ್ರಶ್ನೆ ಇತ್ತು. ಏನು ಅಂದರೆ ಬಿ ಜೆ ಪಿಗೆ ಪರ್ಯಾಯವಾಗಿ ಏನೂ ಇಲ್ಲ. ನಾವು after Lok Sabha election it is clear Congress is an alternative to B J P and it is emerging fast to reach Delhi. ಇದು ಬಹಳ ಮುಖ್ಯವಾದ್ದು. ಅದ್ರ ಜೊತೆಗೆ ರಾಹುಲ್ ಗಾಂಧಿಯವರ ಮೇಲೆ ನಡೆದಷ್ಟು ದಾಳಿ ಇದೆಯಲ್ಲ, ಅವರ ಇಮೇಜನ್ನು ನಾಶಪಡಿಸೋದಕ್ಕೆ ಯಾರ ಮೇಲೆ ನಡೆದಿಲ್ಲ. ಇಂಥ ಒಂದು ಸನ್ನಿವೇಶದಲ್ಲಿ is emerging ಅಂದರೆ ನಾವು ಎರಡು ಸಾವಿರ ಈ ಕಳೆದ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೂ ಕೂಡ ಅಷ್ಟೇ, there is a big question. ಸರಿ ಕಣ್ರಿ, ಮೋದಿ ಸರಿ ಇಲ್ಲ, ಇನ್ನೊಂದಿಲ್ಲ, ಆದರೆ ಮೋದಿಗೆ ಪರ್ಯಾಯ ಯಾರು ಅಂತ ಕೇಳಿದರೆ ಉತ್ತರ ಕೊಡೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ರಾಹುಲ್ ಗಾಂಧಿ ಅವರು ಇಮೇಜ್ ಅಷ್ಟು ಹಾಳಾಗೋಗಿತ್ತು, ಉದ್ದೇಶಪೂರ್ವಕ ಹಾಳು ಮಾಡಲಾಗಿತ್ತು. ರಾಹುಲ್ ಗಾಂಧಿಯವರ ಇಮೇಜ್ ಹಾಳು ಮಾಡೋದಕ್ಕೆ ನೆಹರೂರಿಂದ ಹಿಡ್ಕೊಳ್ಳಲಾಗಿತ್ತು. ನೆಹರು ಇಮೇಜನ್ನು ನಾಶಪಡಿಸ್ತಾ ರಾಹುಲ್ ಗಾಂಧಿ ಇಮೇಜನ್ನು ನಾಶಪಡಿಸ್ತಾ ಹೋಗುವಂಥದ್ದು.
ಸೊ ಈಗ ಇವತ್ತು ನೋಡಿ, ಆ ಒಬ್ಬರು ಮಂತ್ರಿ ಇದ್ದಾರೆ ರಿಜ್ಜು ಅಂತ, ರಿಜಿಜು. ಆ Rijiju law and parliamentary affairs minister. ಈ ಮೋದಿ ಸುತ್ತಮುತ್ತ ಇಂಥವ್ರು ಇಟ್ಕೊಂಡಿರ್ತಾರೆ ಅವರು. ಮೋದಿ ನೀವು ಸುತ್ತಮುತ್ತ ಇರೋರು ನೋಡಿ ಎಂತೆಂಥ ಜನ ಇರ್ತಾರೆ. ಅದೊಂದು ಸಿನಿಮಾ ನಟ ಇದೆಯಲ್ರಿ, ಅದು ಯಾವುದೋ ಒಂದು ಎರಡು ಸಾವಿರದ ಹದಿನಾಲ್ಕು ಸ್ವಾತಂತ್ರ್ಯ ಬಂತು ಅಂತಲ್ಲ, ಕಂಗನ ಮಂಗನ ಅಂತದವ್ರು, ಈ ಟೈಪ್ ಜನ. ಇವರು ಹೇಳ್ತಾರೆ ರಾಹುಲ್ ಗಾಂಧಿಯವ್ರದ್ದು ಬಾಲಬುದ್ಧಿ ಅಂತ. ಆಯ್ತು, ಅವ್ರದ್ದು ಬಾಲಬುದ್ಧಿ, ನಿಮಗೆ ಬಾಲ ಇದೆಯಲ್ರಪ್ಪ ನಿಮಗೆ. ರಾಹುಲ್ ಗಾಂಧಿ ಒಬ್ಬ ಪ್ರತಿಪಕ್ಷದ ನಾಯಕ, ಕಾಂಗ್ರೆಸ್ ಪಕ್ಷ ನೂರಕ್ಕಿಂತ ಹೆಚ್ಚು ಸ್ಥಾನವನ್ನು ಗಳಿಸಿದೆ, ಅದರ ನಾಯಕನಿಗೆ ಅವನಿಗೆ ಬಾಲಬುದ್ಧಿ. ನಿಮ್ದು ಯಾವ ಬುದ್ಧಿ ಸ್ವಾಮಿ ರಿಜಿಜು? ಇಂಥ ಜನರನ್ನ ಇಂಥವ್ರು ಏನಿದ್ದಾರೆ ಇವರ ಸುಳ್ಳುಗಳು ಬಯಲಾಗ್ತಿವೆ. That is why that is why ಅವರ ಪಾಪ್ಯುಲಾರಿಟಿ is coming down. ಇದೇ ಇಂಡಿಯಾ ಇಂಡಿಯಾ ಟುಡೇ ಇದೇನಿದೆ ಅದು ಇನ್ನೊಂದು ಭಾಳ ಇಂಟ್ರೆಸ್ಟಿಂಗ್ ಆದ ಅಂಕಿಅಂಶ ಇದೆ ಅದರಲ್ಲಿ. ಅದೇನು ಅಂದರೆ, ಒಂದು ನಿರುದ್ಯೋಗ ಏನಿದೆ ಅದು ಈ ದೇಶವನ್ನು ಕಾಡ್ತಾ ಇದೆ. ಜನ ಇದನ್ನು ಬಹಳ ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ಅಂದರೆ ರಾಮ ಮರೆಯಾಗ್ತಿದ್ದಾನೆ, ರಾಮ ಮಂದಿರ ಮರೆಯಾಗ್ತಿದೆ, ಕೋಮುವಾದ ವರ್ಕೌಟ್ ಆಗ್ತಿಲ್ಲ, ಬೆಂಕಿ ಹಚ್ಚೋದಕ್ಕೆ ಆಗ್ತಾ ಇಲ್ಲ, ಮುಸ್ಲಿಂ ವಿರೋಧ ಹ್ಯಾಂಗ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇಂಥ ಸಿಚುವೇಶನ್ನಲ್ಲಿ ಪ್ರಭುತ್ವ ಇದೆ. ಜನ ರಿಯಲ್ ಇಶ್ಯೂಸ್ ಅಂತ ನಾವೇನಂತೀವಿ, ಜನ ರಿಯಲ್ ಇಶ್ಯೂಸ್ ಕಡೆಗೆ ತಿರುಗ್ತಾ ಇದ್ದಾರೆ. ಈ ದೇಶದ ನಿಜವಾದ ಸಮಸ್ಯೆ ಯಾವುದು ಅನ್ನೋದಿದೆಯಲ್ಲ, ಅದು ಜನರಿಗೆ ಈಗ ಅರ್ಥ ಆಗ್ತಾ ಇದೆ. ಈ ದೇಶದ ನಿಜವಾದ ಸಮಸ್ಯೆ ಅರ್ಥ ಆದ ತಕ್ಷಣ ಒಂದು ಪತನ ಪ್ರಾರಂಭ ಆಗುತ್ತೆ. ಅದು ಕೋಮುವಾದದ, ಜಾತಿವಾದದ ರಾಜಕಾರಣದ ಪತನ. ಸೊ ಅದರ ಜೊತೆಗೆ ಈ ಅಭಿಮಾನಿಗಳ ಬಗ್ಗೆ ನಾನು ಮಾತನಾಡಿದೆ ನೋಡಿ, ಈ ಅಭಿಮಾನಿಗಳಲ್ಲಿ ಆ ಅಭಿಮಾನ ಅನ್ನೋದು ಏನಿದೆ ಅದು ಮರೆಯಾಗ್ತಾ ವಾಸ್ತವ ಕಾಡೋದಕ್ಕೆ ಶುರುವಾಗುತ್ತೆ. ನಾನು ಮೋದಿ ಅಭಿಮಾನಿ ಅಭಿಮಾನಿ ಅಂತ ಹೇಳ್ಕೊಂಡು ಮನೆಯಲ್ಲಿ ತಿನ್ನೋದಕ್ಕೆ ಅನ್ನ ಇಲ್ದಿದ್ರೆ, ಮಾಡೋದಕ್ಕೆ ಕೆಲಸ ಇಲ್ದಿದ್ದರೆ ಆ ಅಭಿಮಾನ ನಿಮ್ಮನ್ನೇನು ಮಾಡಲ್ಲ. ಆಗ ಭ್ರಮ ನಿರಸನ ಪ್ರಾರಂಭ ಆಗುತ್ತೆ. ಅಂತಹ ಭ್ರಮ ನಿರಸನ ಈಗ ದೇಶದ ಒಳಗಡೆ ಪ್ರಾರಂಭ ಆಗಿದೆ. ಅದು ಮೋಸ್ಟ್ ಪ್ರಾಬಬ್ಲಿ ಒಂದು ಮುಖ್ಯವಾದ ಬದಲಾವಣೆಗೆ ಕಾರಣ ಆಗುತ್ತೆ. ಆ ಬದಲಾವಣೆ ಅಂದರೆ ಬಿ ಜೆ ಪಿ ನೇಪಥ್ಯಕ್ಕೆ ಸರಿಯುವ, ಜನ ತಿರಸ್ಕರಿಸುವ ಒಂದು ಸ್ಥಿತಿ ನಿರ್ಮಾಣ ಆಗುತ್ತೆ. Let's wait and watch. ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.